ಅಸ್ಸಲಾಮು ಅಲೈಕುಂ. ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವೀಗ ಇರುವುದು ಶಅ್ ಬಾನ್ ತಿಂಗಳಿನಲ್ಲಾಗಿದೆ. ಪರಿಶುದ್ಧವಾದ ರಜಬ್ ತಿಂಗಳು ಕಳೆದು ಶಹಬಾನ್ ತಿಂಗಳು ನಮ್ಮೆಡೆಗೆ ಆಗಮನವಾಗಿದೆ. ಈ ಶಹಬಾನಿಗೆ ಕೆಲವೊಂದು ಮಹತ್ವಗಳಿವೆ. ಅದು ಏನು ಎಂದು ನಾವು ನೋಡೋಣ. Welcome back to Mangalore Voice Kannada YouTube channel. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಶಹಬಾನ್ ನನ್ನ ತಿಂಗಳಾಗಿದೆ. ಪ್ರೀತಿಯ ಸ್ನೇಹಿತರೆ, ಪ್ರವಾದಿಯವರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಹಬಾನ್ ತಿಂಗಳು ನನ್ನ ತಿಂಗಳಾಗಿದೆ ಎಂದು ಹೇಳಿದ್ದಾರೆ ಎಂದಾದರೆ ಈ ಶಹಬಾನ್ ತಿಂಗಳಿಗೆ ಎಷ್ಟೊಂದು ಮಹತ್ವವಿರಬಹುದು ಎಂದು ಇದರಿಂದನೇ ನಮಗೆ ತಿಳಿಯುತ್ತೆ. ಹಾಗಾಗಿ ಈ ಶಹಬಾನ್ನಲ್ಲಿ ಸಾಧ್ಯವಾದಷ್ಟು ಸ್ವಲಾತ್ ಹೇಳಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸ್ವಲಾತನ್ನು ಅಧಿಕಗೊಳಿಸಬೇಕು. ಅದು ಮಾತ್ರ ಅಲ್ಲದೆ ಪ್ರವಾದಿಗೆ ಸ್ವಲಾತ್ ಹೇಳಬೇಕು ಎಂಬ ಒಂದು ಸೂಕ್ತ ಅವತೀರ್ಣಗೊಂಡ ತಿಂಗಳಾಗಿದೆ ಈ ಶಹಬಾನ್ ತಿಂಗಳು. ಅಲ್ಲಾಹು ಕುರ್ಆನಿನಲ್ಲಿ ಹೇಳುತ್ತಾನೆ, ಅಧ್ಯಾಯ 33 ಶ್ಲೋಕ 56, ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಇನ್ನಲ್ಲಾಹ ವ ಮಲಾಯಿಕತಹು ಯುಸಲ್ಲೂನ ಅಲನ್ ನಬಿಯ್ಯ ಯಾ ಅಯ್ಯುಹಲ್ಲಜೀನ ಆಮನು ಸಲ್ಲು ಅಲೈಹಿ ವಸಲ್ಲಿಮು ತಸ್ಲೀಮಾ. ನಿಶ್ಚಯವಾಗಿಯೂ ಅಲ್ಲಾಹು ಮತ್ತು ಅವನ ಮಲಕುಗಳು ಪ್ರವಾದಿಯವರಿಗೆ ಸ್ವಲಾತ್ ನಿರ್ವಹಿಸುತ್ತಾರೆ. ಸತ್ಯವಿಶ್ವಾಸಿಗಳೇ, ನೀವು ಅವರ ಮೇಲೆ ಸ್ವಲಾತ್ ಮತ್ತು ಸಲಾಂ ಸಲ್ಲಿಸಿರಿ. ಈ ಸೂಕ್ತ ಅವತೀರ್ಣಗೊಂಡದ್ದು ಪರಿಶುದ್ಧವಾದ ಶಅ್ ಬಾನ್ ತಿಂಗಳಿನಲ್ಲಿ. ಆದ್ದರಿಂದ ಈ ತಿಂಗಳಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸ್ವಲಾತ್ ಅಧಿಕಗೊಳಿಸಿರಿ. ಯಾವ ಸ್ವಲಾತ್ ಹೇಳಬೇಕು ಎಂದು ಕೆಲವರಿಗೆ ಸಂಶಯ ಇರಬಹುದು. ಅದಕ್ಕಿರುವ ಉತ್ತರ ಏನೆಂದರೆ, ನಿಮಗೆ ತಿಳಿದಿರುವ ಯಾವ ಸ್ವಲಾತ್ ಬೇಕಾದರೂ ಹೇಳಬಹುದು. ಸ್ವಲಾತ್ ತಾಜ್, ಸ್ವಲಾತುಲ್ ಫಾತಿಹ್, ಸ್ವಲಾತುನ್ ನಾರಿಯಾ, ಇನ್ನೂ ಅನೇಕ ಸ್ವಲಾತ್ಗಳಿವೆ. ನಿಮಗೆ ಯಾವ ಸ್ವಲಾತ್ ಹೇಳಲು ಸುಲಭವಾಗುತ್ತೋ ಆ ಸ್ವಲಾತನ್ನೇ ಹೇಳಿರಿ. ನಾನು ಹೇಳುವ ಸ್ವಲಾತ್ ಇದಾಗಿದೆ: ಸೊಲ್ಲಲ್ಲಾಹು ಅಲಾ ಮುಹಮ್ಮದ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನಗೆ ಈ ಸ್ವಲಾತ್ ತುಂಬ ಇಷ್ಟ, ಆದ್ದರಿಂದ ನಾನು ಈ ಸ್ವಲಾತನ್ನೇ ಹೆಚ್ಚಾಗಿ ಹೇಳುತ್ತೇನೆ. ನಿಮಗೆ ಯಾವುದು ಸುಲಭವಾಗುತ್ತೆ ಅದನ್ನೇ ಹೇಳಿರಿ. ಅದೇ ರೀತಿ ಪ್ರೀತಿಯ ಸಹೋದರರೇ, ಶಅ್ ಬಾನ್ ತಿಂಗಳು ಅಲ್ಲಾಹನು ಪಾಪಗಳನ್ನು ಮನ್ನಿಸುವ ತಿಂಗಳಾಗಿದೆ. ಕೇವಲ ರಂಜಾನ್ ತಿಂಗಳು ಮಾತ್ರವಲ್ಲ ಪಾಪ ವಿಮೋಚನೆಯ ತಿಂಗಳು. ಈ ಶಹಬಾನ್ ಕೂಡ ಅಲ್ಲಾಹನು ಯಥೇಚ್ಛವಾಗಿ ಪಾಪ ವಿಮೋಚನೆ ನೀಡುವ ತಿಂಗಳಾಗಿದೆ. ನೀವು ರಹಸ್ಯವಾಗಿ ಮಾಡಿದ ತಪ್ಪಾಗಲಿ ಅಥವಾ ಬಹಿರಂಗವಾಗಿ ಮಾಡಿದ ತಪ್ಪಾಗಲಿ, ಅಲ್ಲಾಹನೊಂದಿಗೆ ಅಳುತ್ತಾ ಕಣ್ಣೀರಿನೊಂದಿಗೆ ಪ್ರಾರ್ಥಿಸಿದರೆ ಅಲ್ಲಾಹು ಖಂಡಿತವಾಗಿಯೂ ಈ ತಿಂಗಳಿನಲ್ಲಿ ನಿಮ್ಮ ಪಾಪಗಳನ್ನು ಮನ್ನಿಸುವನು. ಅಲ್ಲಾಹನು ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ. ಈ ತಿಂಗಳಿಗೆ ಅಷ್ಟೊಂದು ಮಹತ್ವಗಳಿವೆ.
ಪ್ರೀತಿಯ ಸ್ನೇಹಿತರೆ, ದುವಾ ವಸಿಯತಿನೊಂದಿಗೆ ಇವತ್ತಿನ ವಿಡಿಯೋ ನಿಲ್ಲಿಸುತ್ತೇನೆ. ಅಲ್ಲಾಹನು ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ. ಮರಣಕ್ಕಿಂತ ಮುಂಚಿತವಾಗಿ ಆ ಹಬೀಬರನ್ನು ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಕನಸಿನಲ್ಲಿ ತೋರಿಸಿಕೊಡಲಿ. ಸೊಲ್ಲಲ್ಲಾಹು ಅಲಾ ಮುಹಮ್ಮದ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆಮೀನ್ ಯಾ ರಬ್ಬಲ್ ಆಲಮೀನ್.